Hello everyone, welcome to Shashi cooking. ಇವತ್ತಿನ ರೆಸಿಪಿ ಲೆಫ್ಟ್ ಓವರ್ ರೊಟ್ಟಿಯಿಂದ ರೀ, ಅಂದ್ರೆ ಉಳ್ದಿದ್ದ ರೊಟ್ಟಿಯಿಂದ ನೋಡಿ ಮಾಡತ್ತೀನಿ ನೋಡ್ರಿ ನಾನು. ಚಹಾ, ಕಾಫಿ ಅಥವಾ ಬೆಳಗಿನ ನಾಷ್ಟಾಕಾದರೂ ಮಾಡ್ಕೋಬೋದು ನೀವು, ಭಾರಿ ಬೆಸ್ಟ್ ಐತಿ. ಈಗ ವಿಧಾನ ನೋಡ್ಕೊಂಬಿಡಂಬರ್ರಿ ಮಾಡೋದು. ನಾನು ಉಳ್ದಿದ್ದು ಮೂರು ರೊಟ್ಟಿ ತೊಗೊಂಡೇನಿ ನೋಡ್ರಿ. ಇವನ್ನ ನಿನ್ನೆ ನಾ ಬ ಮಾಡಿಟ್ಟಿದ್ದೆ, ಅವು ಯಾರೂ ತಿನ್ನಲಿಲ್ಲ. ತಣ್ಣಗಾಗಿನ ನಂತರ ಯಾರು ತಿನ್ನೋಂಗಿಲ್ಲ ನಮ್ಮ ಮನೆಯೊಳಗೆ, ಅವು ಹಂಗೆ ಉಳ್ದು ಬಿಡ್ತಾವೆ. ಈಗ ಅವನ್ನ ಏನರ ಮಾಡ್ಬೇಕಲ್ರಿ, ಬರೇ ಅದು ಒಗ್ಗರಣೆ ಹಾಕೊಂಡು ತಿನ್ನೋದಂದ್ರೆ ಬೇಜಾರು ಬರ್ತೈತಿ. ಅದಕ್ಕೆ ಈ ರೊಟ್ಟಿನ ಒಂದು ಸ್ವಲ್ಪ ಮೆತ್ತಗಿರೋದ್ರಿಂದ ನಾನು ಒಂದು ಸ್ವಲ್ಪ ಗ್ಯಾಸಿನ ಮ್ಯಾಗ ಸುಟ್ಕೊಂಡ್ಬಿಡ್ತೀನಿ ನೋಡ್ರಿ. ಆ ಕಡೆ ಈ ಕಡೆ ಎಲ್ಲ ಕಡೆ ಸುತ್ತಾರ್ಲ ಅಂದ್ರೆ ಒಂದು ಸ್ವಲ್ಪ ಕ್ರಿಸ್ಪಿ ಹಾಕಾವ ನಮ್ಗವು. ಕ್ರಿಸ್ಪಿ ಹಾಕಿದ್ರೆ ಜಾರೊಳಗೆ ಜಲ್ದಿ ಸಣ್ಣ ಆಗ್ತೈತೆ ಅಂಥೇಳಿ ನಾನು ಈ ಥರ ಮಾಡಾಕುಂತೇನಿ ನೋಡ್ರಿ. ಇದೇ ಥರನ ಮೂರು ರೊಟ್ಟಿ ಸುಟ್ಕೊಂಡ್ಬಿಡ್ತೇನೆ ನಾನು. ಈಗ ಸುಟ್ಕೊಂಬಂದ್ಯಾರೆ ನೋಡ್ರಿ ಮೂರು ರೊಟ್ಟಿ ಒಂದು ಸ್ವಲ್ಪ ಕ್ರಿಸ್ಪಿ ಕ್ರಿಸ್ಪಿ ಹಾಕಾವ್ರಿ, ಅಂದ್ರೆ ಬಿಸಿ ಆದ್ಮ್ಯಾಗ. ಈಗ ಅವನ್ನ ಮುರ್ಕೊಂಬಿಡೋಣ. ಮಿಕ್ಸಿ ಜಾರ್ ಇಟ್ಕೊಂಡೆ ನೋಡ್ರಿ ಒಂದು, ಅದ್ರೊಳಗೆ ಮೂರು ರೊಟ್ಟಿನೂ ಈ ಥರ ಸಣ್ಣಾಗಿ ಮುರಿದು ಹಾಕೊಂಬಿಡೋಣ. ಹಾಕೊಂಡು ಇದನ್ನ ತರಿ ತರಿಯಾಗಿ ರುಬ್ಬೇಕ್ರಿ, ಭಾಳ ಸಣ್ಣ ಹಿಟ್ಟುಗತೆ ರುಬ್ಬಾರ್ದು ನಾವು. ತರಿ ತರಿಯಾಗಿ ರುಬ್ಬಿದ್ರೆ ನಮ್ಗೆ ಮಾಡೋದು ನಾಷ್ಟ ಅಥವಾ ಕಾ ಟೀ ಕಾಫಿ ಕೊಡು ಸ್ನ್ಯಾಕ್ಸ್ ಭಾರಿ ಬೆಸ್ಟಾಗಿ ಬರ್ತೈತ್ರಿ ನೋಡ್ರಿ. ಈ ಥರ ನಾ ರುಬ್ಕೊಂಬಂದೆಲ್ಲ ಸೇಮ್ ಅದ ಇದೇ ರೀತಿನ ರುಬ್ಕೊಂಬರ್ಬೇಕ್ರಿ ನೋಡ್ರಿ, ಎಷ್ಟು ತರಿ ತರಿ ಆಗೈತಿ. ಮತ್ತು ಯಾರೆಲ್ಲ ಹೊಸದಾಗಿ ಬಂದಿರಲ್ಲ ಅವ್ರ ಚಾನಲ್ ನೋಡೋಕೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿಂದ ಬೆಲ್ಲೈಕನ್ ಒತ್ತಿರಿ. ಬೆಲ್ಲೈಕನ್ ಒತ್ತಿಂದ ಲೈಕ್, ಶೇರ್, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಬೆಲ್ಲೈಕನ್ ಒತ್ತಿದ್ರೆ ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರ್ತೈತೆ ನೋಡ್ರಿ. ಈಗ ನಾನು ಪುಡಿಯ ಮಾಡಿದ್ದೆಲ್ಲಾನು ಒಂದು ಬೌಲಿಗೆ ಹಾಕೊಂಡ್ಬಿಟ್ಟೆ. ಬೌ ಅದನ್ನು ಬೌಲಿಗೆ ಹಾಕೊಂಡು ಚಿಲ್ಲಿ ಫ್ಲೇಕ್ಸ್ ಹಾಕೋತೇನೆ ನೋಡ್ರಿ ಒಂದು ಸ್ಪೂನ್ ಅಷ್ಟು. ಆಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ, ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ. ಅರ್ಧ ಸ್ಪೂನ್ ಅಷ್ಟು ಅಜ್ವಾನ್ ಕಾಳು ಹಾಕೋತೇನೆ ನೋಡ್ರಿ. ಒಂದು ಸ್ವಲ್ಪ ಕೈ ಒಳಗೆ ತಿಕ್ಕಿ ಹಾಕೊಂಡ್ಬಿಟ್ರೆ ನಮಗೆ ಘಮ ಘಮ ಅಂತ ವಾಸನೆ ಬರ್ತೈತೆ ನೋಡ್ರಿ. ಅದು ಕೊತ್ತಂಬರಿ ಸ್ವಲ್ಪ ಹೆಚ್ಚಿ ಹಾಕೊಂಡೇನಿ ನೋಡ್ರಿ, ತೊಳೆದು ಸಣ್ಣಗೆ ಹೆಚ್ಚಿ ಹಾಕೊಂಡೇನಿ. ಕರಿಬೇವನ್ನು ಹಿಂಗೆ ಸಣ್ಣಗೆ ಹೆಚ್ಚಿ ಹಾಕೊಂಡೇನಿ. ಅರ್ಧ ಸ್ಪೂನ್ ಅಷ್ಟು ಧನಿಯಾ ಪುಡಿ ಹಾಕೋತೇನೆ ರೀ. ಮತ್ತು ಒಂದು ಅರ್ಧ ಸ್ಪೂನ್ ಅಷ್ಟು ಮ್ಯಾಗಿ ಮಸಾಲ. ಮ್ಯಾಗಿ ಮಸಾಲ ಅಂದ್ರೆ ಮಕ್ಳಿಗೆ ಇಷ್ಟ ಅಲ್ರಿ, ಅದ್ರ ಫ್ಲೇವರ ಭಾಳ ಚಲೋ ಇರ್ತೈತಿ. ಹಾಗಾಗಿ ಒಂದು ಅರ್ಧ ಸ್ಪೂನ್ ಅಷ್ಟು ಮ್ಯಾಗಿ ಮಸಾಲ ಹಾಕೊಂಡು ಇದನ್ನು ಈ ಥರ ಪೂರ್ತಿ ಅದಕ್ಕೆ ಖಾರ ಉಪ್ಪು ಎಲ್ಲ ಕೂಡೋಂಗೆ ಈ ಥರ ಕಲಸ್ಕೊಂಬಿಡ್ಬೇಕ್ರಿ ನಾವು. ಕಲಸ್ಕೊಂಡು ಕಲಸ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಮೆತ್ತಗೆ ಮಾಡಿಡ್ಬೇಕು ನಾವು. ಮೆತ್ತಗೆ ಮಾಡ ಅದು ಮೆತ್ತಗಾಗೋಳಗಂದ್ರೆ ಮತ್ತು ಬೇರೆ ಪ್ರೊಸೀಸರ್ ಮಾಡಕ್ಕೆ ಚಲೋ ಆಕೈತೆ ನಮಗೆ ನೋಡ್ರಿ. ಈ ರೀತಿ ನೀರು ಹಾಕೊಳತ್ತೀನಲ್ಲ ನಾನು, ಸೇಮ್ ಇದೇ ರೀತಿನ ಹಾಕೊಂಡು ಇದನ್ನ ಒಂದು ಸ್ವಲ್ಪ ಮೆತ್ತ ಮಾಡಕ್ಕೆ ಇಟ್ಕೊಂಡ್ಬಿಡ್ಬೇಕ್ರಿ ನಾವು. ಈಗ ಮಾಡಾತೇನಲ್ರಿ, ಸೇಮ್ ಇದೇ ರೀತಿ ಮಾಡ್ಕೋರಿ. ಈಗ ಇದನ್ನು ಸೈಡ್ ಇಟ್ಕೊಂಡ್ಬಿಡ್ತೇನೆ ರೀ. ಒಂದು ಸ್ವಲ್ಪ ನೀರು ಹಾಕೇನಿಲ್ಲ, ಅದು ಆಮೇಲೆ ಅಂದ್ರೆ ಮೆತ್ತಗೆ ಆಕೈತೆ ನಮಗೆ. ಈಗ ನಾನು ಆಲೂಗಡ್ಡೆ ತೊಗೊಂಡೇನಿ ನೋಡ್ರಿ. ತು ಅದ್ರ ಮ್ಯಾಗಿಂದೆಲ್ಲ ಸಿಪ್ಪಿ ತೆಗೆದು ತೊಳೆದು ತುರಿದು ತೊಗೊಂಡೇನಿ. ಇದನ್ನ ಒಂದು ಸ್ವಲ್ಪ ಹಿಂಡಿ ತೊಗೋಬೇಕ್ರೆ, ಅಂದ್ರೆ ನೀರಿನ ಅಂಶ ಎಲ್ಲ ಹೋಗ್ತೈತೆ ಅದ್ರೊಳಗಿಂದ. ಇದಕ್ಕೀಗ ನಾವು ಒಂದೂವರೆ ಸ್ಪೂನ್ ಅಷ್ಟು ಕಾರ್ನ್ಫ್ಲವರ್ ಹಿಟ್ಟು ಹಾಕೋತೀನಿ. ನಿಮ್ಮ ಕಡೆ ಕಾರ್ನ್ಫ್ಲವರ್ ಹಿಟ್ಟು ಇಲ್ಲಾಂದ್ರೆ ಮೈದಾ ಹಿಟ್ಟು ಇಲ್ಲಾಂದ್ರೆ ಗೋಧಿ ಹಿಟ್ಟಾದರೂ ಹಾಕೋಬೋದು ನೀವು. ನಾ ಈಗ ಇದಕ್ಕೆ ಒಂದೂವರೆ ಸ್ಪೂನ್ ಅಷ್ಟು ಹಾಕೊಂಡೇನಿ ನೋಡ್ರಿ. ಹಾಕೊಂಡು ಇದನ್ನು ಹಿಟ್ಟು ಕೂಡ ಕಲಸ್ಕೊಂಡ್ಬಿಡೋಣ ಚಲೋ ತಂಗ. ಬರೀ ಆಲೂಗಡ್ಡೆ ಆದ್ರೆ ನಮಗೆ ಅದು ಕೂಡ್ಕೊಳಂಗಿಲ್ಲ ರೀ, ಹಂಗಾಗಿ ಒಂದು ಸ್ವಲ್ಪ ಈ ಹಿಟ್ಟು ಹಾಕೊಂಡ್ಬಿಟ್ರೆ ನಮಗೆ ಚಲೋ ತಂಗ ಕೂಡ್ಕೋತೈತೆ ಅದು. ಈಗ ಇದಕ್ಕೆ ರುಚಿಗೆ ತಕ್ಕ ಸ್ವಲ್ಪ ಉಪ್ಪು ಅದಕ್ಕೆ ಮೊದ್ಲು ಹಾಕೋಣಲ್ರಿ, ಇದು ಸಪ್ ಮ್ಯಾಲಿನ ಪದ್ರ ಸ್ವಲ್ಪ ಸಪ್ಪ ಆಕೈತೆ ಅಂತೇಳಿ ಹಾಕೊಳತ್ತೀನಿ ಸ್ವಲ್ಪ. ಆಮೇಲೆ ಇದಕ್ಕೊಂದು ಅರ್ಧ ಸ್ಪೂನ್ ಅಷ್ಟು ಚಿಲ್ಲಿ ಫ್ಲೇಕ್ ಹಾಕೊಳತ್ತೀನಿ, ಕಲರ್ ಚಲೋ ಕಾಣಿಸ್ತೈತೆ ರೀ.
ಈಗ ಇದಿಷ್ಟು ರೆಡಿ ಆಯ್ತು ನೋಡ್ರಿ ನಮಗೆ ರೊಟ್ಟಿ. ಈಗ ಇದನ್ನು ಸೈಡ್ಗೆ ಇಟ್ಕೊಂಡ್ಬಿಡ್ತೀನಿ. ರೊಟ್ಟಿ ಮಾಡಿಟ್ಟಿದ್ವಲ್ಲ ಅದನ್ನು ನೀರು ಹಾಕಿ ನೆನ್ಯಾಕ ಅದನ್ನು ತೊಗೋತೇನೆ ನೋಡ್ರಿ. ಈಗ ನೋಡ್ರಿ ಪೂರ ಎಲ್ಲ ಮೆತ್ತಗಾಗೈತೆ ನಮಗೆ ರೊಟ್ಟಿ. ಇದನ್ನು ಒಂದು ಸಣ್ಣ ಸಣ್ಣ ಬಾಲ್ಗತೆ ಮಾಡ್ಕೊಂಬಿಡೋಣ್ರಿ ಇದನ್ನ. ಮತ್ತು ಉತ್ತರ ಕರ್ನಾಟಕ ಅಡುಗೆ ಯಾವ್ದು ಬೇಕಂದ್ರೂ ನೀವು ತಿಳಿಸ್ಬೋದು, ನಾನು ಕಮೆಂಟ್ ಮಾಡಿ ನಾ ಎಲ್ಲ ಮಾಡಿ ತೋರಿಸ್ತೇನೆ ನೋಡ್ರಿ. ಈಗ ನಾ ತೊಗೊಂಡೇನಿಲ್ಲ, ಸಿ ಇಷ್ಟ ಜಾಸ್ತಿ ಇಲ್ರಿ, ಒಂದು ಸ್ವಲ್ಪ ಒಂದು ಸ್ಪೂನ್ ಅಷ್ಟು ಅಷ್ಟೇ ತೊಗೋಬೇಕ್ರಿ. ಅದನ್ನು ತೊಗೊಂಡು ಈ ಥರ ನಾನು ಮಾಡತ್ತೀನಿಲ್ಲ, ಬಾಲ್ಗತೆ ಮಾಡಿ ಒಂದು ಸ್ವಲ್ಪ ಅಂಗೈಯಾಗಿಟ್ಟು ಹಿಂಗೆ ಹತಕ್ಕೆ ಬಿಡ್ಬೇಕು ನೋಡ್ರಿ. ಭಾರಿ ಬೆಸ್ಟ್ ಐತ್ರಿ ಇದು ನಾಷ್ಟ ಅಥವಾ ಟೀ ಕಾಫಿ ಕೂಡ ನೀವು ಮಾಡ್ಕೊಂಡು ತಿಂದ್ರೆ. ಈಗಂತೂ ಮಳೆ ಬರತೈತಲ್ರಿ, ಮಳೆಗಾಲದಾಗ ಈ ಥರ ಮಾಡ್ಕೊಂಡು ತಿಂದ್ಬಿಟ್ರೆ ಆಹಾ ಎಷ್ಟು ರುಚಿಯಾಗಿರ್ತೈತಿ. ಮತ್ತು ನಿಮಗೆ ರೊಟ್ಟಿ ಈ ಥರ ಉಳ್ದಾಗ ಹಿಂಗೆ ಮಾಡ್ಕೊಂಡು ತಿನ್ರಿ ನೀವು, ರೊಟ್ಟಿಲೇ ಮಾಡಿದ್ದ ಅಂತೇಳಿ ಎಲ್ಲರೂ ಆಶ್ಚರ್ಯ ಪಡ್ತಾರೆ ನೋಡ್ರಿ. ಇದೇ ರೀತಿನ ನಾ ಬಾಲ್ ಮಾಡಿ ಈ ಥರ ಹತ್ತಿಗೆ ಇಟ್ಕೊಂಡೇನಿ. ಈಗ ಆಲೂಗಡ್ಡೆ ತೊಗೋತೇನೆ ನೋಡ್ರಿ. ಆಲೂಗಡ್ಡಿನ ಭಾಳ ಏನಿಲ್ಲ ರೀ ಕೆಲಸ, ನಾವು ಜಾಸ್ತಿ ಏನು ಹಿಂಗೆ ಇನ್ನು ಮಾಡೋಂಗೆ ಇಲ್ಲ ಇದನ್ನು. ಸ್ವಲ್ಪ ಇದನ್ನ ಆಲೂಗಡ್ಡೆನ ಈ ಥರ ಕೈ ಒಳಗೆ ತೊಗೋಬೇಕ್ರಿ ನಾವು. ಅದನ್ನು ಬಿಡಿ ಬಿಡಿಯಾಗಿ ಇಟ್ಕೋಬಾರ್ದ್ರಿ, ಒಂದಕ್ಕೊಂದು ಅಂಟ್ಕೊಂಡಂಗೆ ಈ ಥರ ಮಾಡ್ಕೊಂಡು ನಾವು ಅದ್ರ ಮ್ಯಾಗ ಅದು ರೊಟ್ಟಿದು ಉಂಡೆ ಮಾಡಿಟ್ಟಿದ್ವಲ್ಲ ಅದನ್ನ ಇಟ್ಕೊಂಡ್ಬಿಡ್ಬೇಕ್ರಿ. ಆಮೇಲೆ ಮತ್ತು ಆಲೂಗಡ್ಡಿದ ಪ ಇರ್ತೈತಲ್ರಿ ತುರಿದಿದ್ದು, ಅದನ್ನ ಈ ಥರ ಮಾಡ್ಕೊಂಡು ಅದನ್ನು ಪೂರ್ತಿ ಈ ಥರ ಪ್ಯಾಕ್ ಮಾಡ್ಕೊಂಬಿಡ್ಬೇಕು ನೋಡ್ರಿ. ನೋಡ್ರಿ ಎಷ್ಟು ಚಲೋ ಕಾಣತ್ತಲ್ಲ, ಮಸ್ತ್ ಕಾಣತೈತಿ. ಇದನ್ನು ರೊಟ್ಟಿಲೇ ಮಾಡೈತೆ ಅನ್ಸೋಂಗಿಲ್ರಿ ಯಾರಿಗೂ. ಆಲೂಗಡ್ಡೆ ಆ ಹೆಸರು ಬೇಳಿದ ಪಲ್ಯ ಮಾಡಿ ತುಂಬ್ತಾರಲ್ರಿ ಈ ಥರ ಬಜ್ಜಿ ಒಳಗೆಲ್ಲ. ನಾನು ಡಿಫ್ರೆಂಟ್ ಆಗಿರಲಿ ಅಂಥೇಳಿ ಹೊಸ ಟೈಪ್ ಇರಲಿ ಅಂತೇಳಿ ರೊಟ್ಟಿದು ಈ ಥರ ಮಾಡ ಮಾಡೇನಿ ನೋಡ್ರಿ. ಎಷ್ಟು ಚಲೋ ಆಗ್ಯಾವ್ರಿ, ಮಸ್ತ್ ಆಗ್ಯಾವ. ನೀವು ಇದನ್ನ ಮ್ಯಾಗಿ ಅಂತೂ ಅಷ್ಟು ಮ್ಯಾಗಿ ಆಲೂಗಡ್ಡೆಯಿಂದ ಮಾಡಿರೋದ್ರಿಂದ ಎಷ್ಟು ಕ್ರಿಸ್ಪಿ ಆಗ್ಯಾವ್ರಿ, ಕರುಮ್ ಕುರುಮ್ ಅಂತಾವೆ ನೋಡ್ರಿ ತಿನ್ನಾಕ. ನೋಡ್ರಿ ಎಷ್ಟು ಚಂದ ಕಾಣತ್ತಾವ, ನೀವ ನೋಡ್ಬೋದು. ಆಲೂ ಇದು ರೊಟ್ಟಿ ಉಳಿದ ರೊಟ್ಟಿಯಿಂದ ಮಾಡೇವು ಅನ್ಸೋಂಗಿಲ್ಲ ನಮ್ಗೆ. ಮ್ಯಾಗಿನ ಪದ್ರ ಆಲೂಗಡ್ಡೆ ಅಲ್ರಿ ಭಾರಿ ಕ್ರಿಸ್ಪಿ. ಮಕ್ಕಳು ಒಂದು ಕೊಟ್ರೆ ನಿಮ್ಗೆ ಅವ್ರು ಎಷ್ಟು ತಿಂದ್ರ ಅಂತೇಳಿ ನಿಮ್ಗೆ ಗೊತ್ತಾಗೋದಿಲ್ಲ ನೋಡ್ರಿ, ಅಷ್ಟು ಚಲೋ ಆಗ್ಯಾವ. ಇದೇ ರೀತಿನೇ ಎಲ್ಲ ಮಾಡ್ಕೊಂಬಂದ್ಬಿಡ್ತೇನೆ ನೋಡ್ರಿ ನಾನು. ನೋಡ್ರಿ ಮಾಡ್ಕೊಂಬಂದೆ ಒಂದು ಎಂಟು ರೊಟ್ಟಿ ಉಳ್ದ ರೊಟ್ಟಿಲೇ ನಾ ವಡಿ ಮಾಡಾತೀನಿ. ನೀವು ಏನು ಹೆಸರು ಇಡ್ತೀರ ಅನ್ನೋದು ನೀವೇ ಕಮೆಂಟ್ ಮಾಡಿ ಹೇಳ್ರಿ. ಅಷ್ಟು ಚಲೋ ಆಗ್ಯಾವ ಇವ ನೋಡ್ರಿ, ಎಷ್ಟು ಚಲೋ ಆಗ್ಯಾವಲ್ರಿ, ಮಸ್ತ್ ಆಗ್ಯಾವ. ಈಗ ಇದಿಷ್ಟು ರೆಡಿ ಆತ್ರಿ. ನಾವು ಇದನ್ನು ಬೇಯಿಸ್ಕೋಬೇಕಲ್ಲ, ಹಾಗಾಗಿ ಒಂದು ಗ್ಯಾಸಿನ ಮ್ಯಾಗ ಪ್ಯಾನ್ ಇಟ್ಕೋತೇನೆ ನೋಡ್ರಿ. ಪ್ಯಾನ್ ಇಟ್ಕೊಂಡು ಐ ಒಂದು ಐದರಿಂದ ಆರು ಸ್ಪೂನ್ ಎಣ್ಣೆ ಹಾಕೋತೇನೆ. ಇವನ್ನ ಹಂಗೆ ಫ್ರೈ ಮಾಡೋದ್ರ ನಾವು ಕರಿಯೋಂಗಿಲ್ಲ. ಅದಕ್ಕೆ ನಾವು ಅಲ್ಲಿ ರೊಟ್ಟಿದು ಮಾಡಿಟ್ಟೇವಲ್ಲ ಆಲೂಗಡ್ಡೆ ತುಂಬಿ ಅದನ್ನೆಲ್ಲ ಈ ಥರ ಹಾಕೊಂಬಿಡ್ತೇನೆ ಒಂದೊಂದಾಗಿ. ಒಂದು ನಾಲ್ಕಷ್ಟ ಹಿಡಿತಾವೆ ನೋಡ್ರಿ, ಜಾಸ್ತಿ ಹಿಡಿಯೋಂಗಿಲ್ಲ ಇವು. ಇದಕ್ಕೆ ಒಂದು ಸ್ವಲ್ಪ ಬೇಯಾತು ಅಂದ್ರೆ ಅದ್ರ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕೊಂಬಿಡ್ರಿ ಈ ಥರ ಕಾದಿದ್ದ ಎಣ್ಣೆನ. ಅಂದ್ರೆ ಒಂದು ಅವು ಹಿಂಗೆ ತಿರುಗಿಸಿ ಹಾಕೋಬೇಕಾರ ಬಿಚ್ಚೋಂಗಿಲ್ಲ ನೋಡ್ರಿ. ಒಂದು ಕಡೆ ಬೇಯಿಸ್ಕೊಂಡೆ ನಾನು, ಇನ್ನೊಂದು ಕಡೆ ಬೇಯಿಸ್ಕೊಳತೀನಿ. ವಾವ್, ಕಲರ್ ನೋಡ್ರಿ ಎಷ್ಟು ಚಲೋ ಬಂದಾವ, ಮಸ್ತ್ ಬಂದಾವಲ್ರಿ, ಭಾರಿ ಬಂದಾವ ನೋಡ್ರಿ. ಕಲರ್ ಅಂತೂ ಅಷ್ಟು ಚಲೋ ಬಂದಾವ. ಇದ್ರವರೆಗೂ ಯಾರು ಮಾಡಿ ತೋರಿಸಿಲ್ಲ ನೋಡ್ರಿ ಯೂಟ್ಯೂಬ್ ಒಳಗೆ, ನಾನು ಫಸ್ಟ್ ಮಾಡತ್ತೀನಿ ಈ ಥರ. ನೀವು ಇನ್ನೂ ಮಾಡ್ಯಾರ ಆದ್ರೆ ಈ ಥರ ಮಾಡಿಲ್ರಿ, ಬೇರೆ ಬೇರೆ ಟೈಪ್ ಮಾಡ್ಯಾರ. ನಾನು ಫಸ್ಟ್ ಈ ಥರ ತೋರ್ಸಾತಿದ್ದೆ. ಪ್ಲೀಸ್ ಎಲ್ಲರೂ video ನೋಡಿರಿ, ಪೂರ್ತಿ video ನೋಡಿ ಸಪೋರ್ಟ್ ಮಾಡಿರಿ. ಕಮೆಂಟ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಇದೇ ಥರ ಹೊಸ ಹೊಸ ಅಡುಗೆ ಮಾಡಿ ತೋರಿಸ್ತೇನೆ ನಿಮಗೆ. ನೋಡ್ರಿ ಎಲ್ಲ ಕಡೆ ಬೇಯಿಸ್ಕೊಂಡೆ ನಾನು, ನಾ ಎರಡೂ ಕಡೆನೂ ಚಲೋ ತಂಗ ಎಷ್ಟು ಕ್ರಿಸ್ಪಿ ಆಗ್ಯಾವ ನೋಡ್ರಿ ನೀವು.
ಫಸ್ಟಿಗೆ ಒಂದು ಉಬ್ಬಿ ಮಾಡಿ ಹಾಕೊಂಡಿದ್ದೆ ನಾನು, ಈಗ ಎರಡನೇ ಉಬ್ಬಿ ಮಾಡಾತೀನಿ ರೀ ಇದನ್ನ. ನೋಡ್ರಿ ಎಷ್ಟು ಚಲೋ ಬಂದಾವಲ್ಲ, ಒಂದು ಸ್ವಲ್ಪನೂ ಮುರಿಯೋಂಗಿಲ್ಲ. ಇದನ್ನು ಅಷ್ಟು ಇದರ್ಲಿಂದ ಮಾಡೇವು ಅನ್ಸೋಂಗಿಲ್ಲ ರೀ ಇವು ರೊಟ್ಟಿಯಿಂದ, ಅಷ್ಟು ಚಲೋ ಆಗ್ಯಾವ. ನೀವು ಮನೆಯೊಳಗೆ ಮಾಡ್ಕೊಂಡು ತಿನ್ನಿರಿ, ಗೊತ್ತಾಕತಿ ನಿಮ್ಗೆ. ನಾವು ಹೇಳೋದ್ರಿಂದ ಗೊತ್ತಾಗೋದಿಲ್ಲ, ಮನೆಯೊಳಗೆ ಮಾಡಿದ್ರನ ಗೊತ್ತಾಕತಿ. ಭಾಳ ಕಷ್ಟ ಏನಿಲ್ಲ ರೀ ಇದನ್ನು ಮಾಡಾಕುಂತ್ರ. ನೋಡ್ರಿ ಮುರಿದು ತೋರಿಸ್ತೇನೆ ನಿಮ್ಗೆ. ಒಳಗೆಲ್ಲ ಎಷ್ಟು ಚಲೋ ಬೆಂದಾವು, ಮಸ್ತ್ ಉಪ್ಪು ಖಾರ ಎಲ್ಲ ಪರ್ಫೆಕ್ಟ್ ಆಗಿತ್ತು ರೀ. ಬಾಯಿ ಒಳಗೆ ಇಟ್ರೆ ಆಹಾ ಅನ್ಬೇಕು ನೋಡ್ರಿ, ಅಷ್ಟು ಚಲೋ ಇತ್ತು. video ನೋಡಿ, thank you for watching.